ಬಾರೆ ಸಖಿ ಹೋಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ್ಯ ಕೃಷ್ಣನು ತಾ ಕೊಳಲನೂದುವ. ಬಾರೆ ಸಖಿ ಹೋಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ್ಯ ಕೃಷ್ಣನು ತಾ ಕೊಳಲನೂದುವ. ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ. ಬಾರೆ ಸಖಿ ಹೋಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ್ಯ ಕೃಷ್ಣನು ತಾ ಕೊಳಲನೂದುವ. ಬಾರೆ ಸಖಿ ಹೋಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ್ಯ ಕೃಷ್ಣನು ತಾ ಕೊಳಲನೂದುವ. ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ. ಜಾರನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು.
ಜಾರನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು.
ಮೂರು ನಿಮಿಷ ಅವನ ಮರೆಯಲಾಗದಾಯಿತು,
ಮೂರು ನಿಮಿಷ ಅವನ ಮರೆಯಲಾಗದಾಯಿತು.
ಬೀರುತ್ತಿರುವ ಮೋಹಜಾಲ ಸಡಲದಾಯಿತು, ಬೀರುತ್ತಿರುವ ಮೋಹಜಾಲ ಸಡಲದಾಯಿತು. ಬಾರೆ ಸಖಿ
ಬಾರೆ ಸಖಿ
ಬಾರೆ ಸಖಿ ಪೊಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ತಾ ಕೊಳಲನೂದುವ.
ಬಾರೆ ಸಖಿ ಪೊಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ತಾ ಕೊಳಲನೂದುವ. ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ.
ಯಾವನೀತನೆಂದು ಚಿಂತೆ ಮಾಡಿದಾಯಿತು, ಗೋವಳನಿವನಲ್ಲವೆಂದು ನಿರ್ಧರಾಯಿತು.
ಯಾವನೀತನೆಂದು ಚಿಂತೆ ಮಾಡಿದಾಯಿತು, ಗೋವಳನಿವನಲ್ಲವೆಂದು ನಿರ್ಧರಾಯಿತು.
ಯಾವನಾದರೇನು ಇವ.
ಶ್ರೀ ಗುರುಭ್ಯೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮ್ಮ ಗೋಪಿನಾಥ ಸ್ವಾಮಿ ದೇವಸ್ಥಾನದ ಬಗ್ಗೆ ಇತಿಹಾಸ ಹೇಳಿ ಅಂತ ಕೇಳ್ತಿದ್ದಾರೆ. ನಮಗೆ ಗೊತ್ತಿದ್ದಷ್ಟು ನಾವು ತಿಳಿದವರ ಹತ್ರ ಹೇಳಿದ್ದನ್ನು ಕೇಳಿದ್ದನ್ನ ನಾವು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಸಾವಿರದ ಮುನ್ನೂರನೇ ಇಸ್ವಿಯಲ್ಲಿ ಗಜ್ನಿ ಮಹಮ್ಮದ್ ಆಕ್ರಮಣ ಕಾಲದಲ್ಲಿ ಈಗಿನ ಶಕಟಪುರ ಸ್ವಾಮೀಜಿಗಳ ಪೂರ್ವ ಸ್ವಾಮೀಜಿಗಳು ಸತ್ಯತೀರ್ಥ ಯೋಗೀಂದ್ರರು ಅಂತ ಅವರು ಈ ನಮ್ಮ ಗೋಪಿನಾಥ ಸ್ವಾಮಿಯನ್ನ ಬದರಿಯಿಂದ ಕರ್ಕೊಂಡು ಬಂದ್ರು ಅಂತ ಇತಿಹಾಸ. ಹಾಗಾಗಿ ಆ ಮಠಕ್ಕೂ ಈ ದೇವಸ್ಥಾನಕ್ಕೂ ಅವಿನಾಭಾವ ಸಹಕಾರ ಇದೆ. ನಮ್ಮ ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ ಮತ್ತೆ ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಅವರು ವಿಜಯಯಾತ್ರೆಗೆ ಹೊರಡುವಾಗ ಸಹ ಇಲ್ಲಿ ಬಂದು ವಿಜಯ ಅಥವಾ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ವಿಜಯಯಾತ್ರೆ ಹೊರಡುವಾಗ ಇಲ್ಲಿ ದೇವಸ್ಥಾನಕ್ಕೆ ಬಂದು ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಸಂಕಲ್ಪ ಇಟ್ಟು ಹೋಗಿದ್ರು. ಸಾವಿರದ ಸಾವಿರ ಸಾವಿರದ ಒಂಬೈನೂರ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಗೋಪಿನಾಥ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಶಕಟಪುರದಿಂದ ಒಂದು ಲಕ್ಷ ಹಣವನ್ನು ಕೊಟ್ಟು ಆಶೀರ್ವಾದ ಮಾಡಿದ್ರು. ಸ್ವಾಮೀಜಿಗಳು ಸಹ ಅವರೇ ಖುದ್ದಾಗಿ ಬಂದು ಅಷ್ಟಬಂಧ ಜೀರ್ಣೋ ಜೀರ್ಣಾಷ್ಟಬಂಧ ಮತ್ತು ಕುಂಭಾಭಿಷೇಕ, ಬ್ರಹ್ಮ ಕುಂಭಾಭಿಷೇಕವನ್ನು ಅವರೇ ಮಾಡಿಸಿಕೊಟ್ಟಿದ್ರು. ಅದ್ ಅದರಂತೆ ಬಿ ಹೊರನಾಡಿನ ಭೀಮೇಶ್ವರ ಧರ್ಮಕರ್ತಾದ ಭೀಮೇಶ್ವರ ಜೋಶಿಯವರು ಸಹ ನಮ್ಮ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಒಂದು ಲಕ್ಷ ಹಣವನ್ನು ನೀಡಿ ಸಲಹೆ ಮಾರ್ಗದರ್ಶನವನ್ನು ನೀಡಿ ಸಹಕಾರ ಕೊಟ್ಟಿದ್ರು. ಅದರಂತೆ ನಮ್ಮ ಎಡದಾಳು ಗ್ರಾಮಸ್ಥರು, ಕಳಸ, ಬಾಳೆಹೊಳೆ, ಹೊರನಾಡು ಎಲ್ಲ ಗ್ರಾಮಸ್ಥರು ಸಹ ಅವರ ಯಥಾಶಕ್ತಿ ಸಹಕಾರವನ್ನು ಕೊಟ್ಟು ಸಲಹೆ ಸಹಕಾರ ನೀಡಿದ್ರು. ಅದರಂತೆ ಈಗಿನ ನಮ್ಮ ಜೆ ಎಂ ಸ್ಕೂಲಿನ ಮುಖ್ಯಸ್ಥರಾದಂಥ ಗೋಪಿನಾಥ್ ಪೈಗಳು ಸಹ ನಾವು ಅವರನ್ನೇ ಗೌರವಾಧ್ಯಕ್ಷರನ್ನಾಗಿಟ್ಟುಕೊಂಡು ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಶ್ರಮವನ್ನು ಪಟ್ಟಿದ್ದು. ಹಂತ ಹಂತವಾಗಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಗೋಪಿನಾಥ ದೇವಸ್ಥಾನದ ಮೂಲ ಗರ್ಭಗುಡಿಯನ್ನು ಮಾತ್ರ ನವೀಕರಣ ಮಾಡಿದ್ದು. ಅದರ ನಂತರದಲ್ಲಿ ಚಂದ್ರಶಾಲೆಯನ್ನು ಕಟ್ಟಬೇಕು ಅಂತ ಸಂಕಲ್ಪ ಇಟ್ಟು ಭಜನಾ ಮಂದಿರ ಅಂತ ಮಾಡಿ ಉದ್ಘಾಟನೆ ಮಾಡಿದ್ದು. ಅದರ ನಂತರದಲ್ಲಿ ಆಂಜನೇಯ ಸ್ವಾಮಿ ದೇವ ನಮ್ಮ ದೇವಸ್ಥಾನ ಪ್ರಾಸಾದದಲ್ಲಿ ಒಂದು ಆಂಜನೇಯ ವಿಗ್ರಹ ಇತ್ತು, ಭಿನ್ನ ಕ ಭಿನ್ನವಾದಂಥ ವಿಗ್ರಹವಿತ್ತು. ಆ ವಿ- ಭಿನ್ನವಾದ ವಿಗ್ರಹವನ್ನು ಏನು ಮಾಡೋದು ಅಂತ ನಮ್ಮ ಈಗಿನ ಹಾಲಾಡಿ ವಾಸುದೇವ ದೇವಸ್ಥಾನ ಹತ್ರ ಕೇಳಿದಾಗ, ಇಲ್ಲೇ ಕರೆಸಿ ತಾಂಬೂಲ ಪ್ರಶ್ನೆ ನೀಡಿಸಿದಾಗ ದೈವಜ್ಞರ ನುಡಿಯಂತೆ ದೇವಸ್ಥಾನವನ್ನು ಆ- ಆಂಜನೇಯ ಸ್ವಾಮಿಗೆ ಒಂದು ಸಾನ್ನಿಧ್ಯವನ್ನು ಕೊಡಬೇಕಂತೇಳಿ ಪ್ರ- ಪ್ರಶ್ನೆಯಲ್ಲಿ ನಿವೃತ್ತಿ ಬಂದಿತ್ತು. ಅದರಂತೆ ಎಲ್ಲ ಜನ ಭಕ್ತ ಜನ ಸಹಕಾರದಿಂದ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಮಾಡಿದ್ರು. ಅದರ ನಂತರದಲ್ಲಿ ಶ್ರೀ ಆಂಜನೇಯ ಕೈಂಕರ್ಯ ಅಭಿವೃದ್ಧಿ ಪ್ರತಿಷ್ಠಾನ ಅಂತೇಳಿ ಒಂದು ಟ್ರಸ್ಟ್ ಮಾಡ್ಕೊಂಡು ಅದರ ಮುಖ ಅದರ ಮುಖಾಂತರ ಈ ದೇವಸ್ಥಾನಕ್ಕೆ ಬೇಕಾದಂತ ಚಂದ್ರಶಾಲೆ ಕಟ್ಟಬೇಕು ಅಂತ ಸಂಕಲ್ಪ ಇಟ್ಟು ಚಂದ್ರಶಾಲೆಯನ್ನ ನವೀಕರಣ ಹತ್ರ ಬಂದಿದೆ. ಇನ್ನೂ ಸುಮಾರು ನಾಲ್ಕೈದು ಲಕ್ಷ ರೂಪಾಯಿ ಕೆಲಸ ಇದೆ. ಹಾಗೆ ಬಾವಿ ಸಹ ಇರಲಿಲ್ಲ, ಬಾವಿಯನ್ನು ಮಾಡಿದ್ದೀವಿ. ಅದರ ನಂತರ ಕರೆಂಟಿನ ಸಮಸ್ಯೆ ಇತ್ತು, ಕರೆಂಟ್ ಹೋದಾಗ ವಿದ್ಯುತ್ ಬೆಳಕಿನ ಸಮಸ್ಯೆ ಇತ್ತು. ಅದಕ್ಕೂ ಸಹ ನಮ್ಮ ಹಿಂದಿನ ಬ್ಯಾ- ಕರ್ನಾಟಕ ಬ್ಯಾಂಕಿನ ಮುಖ್ಯಸ್ಥರಾದಂಥ ಮಹಾಬಲೇಶ್ವರ ಭಟ್ರು ನಮ್ಮ ದೇವಸ್ಥಾನಕ್ಕೆ ನಲವತ್ತೆಂಟು ಸಾವಿರ ಚಿಲ್ಲರೆದ ಸೋಲಾರ್ ಇನ್ವರ್ಟರ್ ಸಹ ಸಹ ಕೊಟ್ಟಿದ್ರು. ನಮಗೆ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಎಲ್ಲ ಸಹ ರೀತಿಯಲ್ಲೂ ಗ್ರಾಮಸ್ಥರು ಭಕ್ತಾದಿಗಳೆಲ್ಲ ಸಹಕಾರ ನೀಡಿದ್ದಾರೆ. ಇನ್ನೂ ಸಹಕಾರ ಬೇಕು, ಜೀರ್ಣ ಇನ್ನೂ ಪೂರ್ಣ ಚಂದ್ರಶಾಲೆ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಶಾಶ್ವತ ನಿಧಿ ಅಂತ ಎಲ್ಲಾ ದೇವಸ್ಥಾನಗಳು ಸಹ ಶಾಶ್ವತ ಪೂಜೆ ಅಂತ ಇಡ್ತಾರೆ. ಅವರವರ ಮಕ್ಕಳು ಹುಟ್ಟಿದ ಹುಟ್ಟಿದಬ್ಬ ದಿವಸ ಅಥವಾ ಮದುವೆ ಆದ ದಿವಸ ಅಥವಾ ಇನ್ಯಾವುದೋ ಒಂದು ವಿಶೇಷ ದಿನಗಳಿಗೆ ಶಾಶ್ವತ ಪೂಜೆ ಅಂತ ಇಡಿಸ್ತಾರೆ. ಆದ್ರೆ ನಾವೊಂದು ವಿಶೇಷವಾಗಿ ಶಾಶ್ವತ ನಿಧಿ ಅಂತ ಇಟ್ಕೊಂಡಿದ್ದೀವಿ. ಶಾಶ್ವತ ನಿಧಿಯಲ್ಲಿ ಕೃಷ್ಣಾಷ್ಟಮಿ, ದೀಪೋತ್ಸವ, ವರ್ಧಂತಿ, ಈ ಹನುಮ ಜಯಂತಿ, ಈ ನಾಲ್ಕು ಉತ್ಸವಗಳನ್ನ ಎಲ್ಲ ಭಕ್ತ ಜನ ಸಹಕಾರ ಕೊಡೋ- ಕೊಟ್ಟಂತ ಹಣದ ಬಡ್ಡಿ ಹಣದಲ್ಲಿ ನಡೆಸಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಹಾಗಾಗಿ ಆಂಜನೇಯ ಕೈಂಕರ್ಯ ಅಭಿವೃದ್ಧಿ ಪ್ರತಿಷ್ಠಾನಕ್ಕೆ ಒಂದು ಕನಿಷ್ಠ ಹತ್ತು ಲಕ್ಷ ರೂಪಾಯಿನಾರು ಹಣವನ್ನು ಡಿಪಾಸಿಟ್ ಇಡಬೇಕು ಅಂತ ಒಂದು ಸಂಕಲ್ಪ ಇಟ್ಕೊಂಡಿದ್ದೀವಿ. ಈಗಾಗಲೇ ಕೆಲವು ಜನ ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಸುಮಾರು ಒಂದು ಲಕ್ಷ ಚಿಲ್ಲರೆ ಈಗಾಗಲೇ ನಾವು ಶಾಶ್ವತ ನಿಧಿಗೆ ಠೇವಣಿಯನ್ನು ಇಟ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಹತ್ತು ಲಕ್ಷಕ್ಕೆ ಭರ್ತಿ ಮಾಡಬೇಕು ಅಂತ ಇಟ್ಕೊಂಡಿದ್ದೀವಿ. ಎಲ್ಲ ಒಂದು ಕೃಷ್ಣನ ಸನ್ನಿಧಾನಕ್ಕೆ ಕೃಷ್ಣಾಷ್ಟಮಿಯಲ್ಲಿ ಶ್ರಾವಣ ಮಾಸದಲ್ಲಿ ವಿಶೇಷವಾದ ಭಕ್ತಜನ ಸಹಕಾರದಿಂದ ಭಜನೆ, ಶ್ರಾವಣ ಶನಿವಾರ ಕೃಷ್ಣಾಷ್ಟಮಿಯಲ್ಲಿ ಎಲ್ಲ ವಿಶೇಷವಾಗಿ ಗ್ರಾಮಸ್ಥರು ನಂಬಿ ನಡೀತಾರೆ. ತುಂಬ ಜನ ಅವರವರ ಇಷ್ಟಾರ್ಥಗಳನ್ನ.
ಇದು ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕು. ಇಲ್ಲಿ ಗೋಪಿನಾಥ ದೇವಸ್ಥಾನ ಅನಾದಿ ಎಡದಾಳು ಗ್ರಾಮ, ಮಾವಿನಕೆರೆ ಗ್ರಾಮ, ಎಡದಾಳು ವಾಸಿ. ಈ ದೇವ ದೇವಸ್ಥಾನಕ್ಕೆ ಇತಿಹಾಸ ಇದೆ. ಗೋಪಿನಾಥ ಸ್ವಾಮಿ ದೇವಸ್ಥಾನ ಎಂಬ ದೇವಸ್ಥಾನ ಇದು. ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿರುವಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಒಂದು ಐದು ಎಕರೆ ತರಿ ಜಮೀನು ಮತ್ತು ಒಂದು ಎರಡು ಮೂರು ಎಕರೆ ಕಾಪಿ ನಂಬರ್ ಜಮೀನು ಕೂಡ ದೇವಸ್ಥಾನಕ್ಕಿತ್ತು. ಅದು ಡಿಕ್ಲೇಷನ್ ಕಾನೂನಲ್ಲಿ ದೇವಸ್ಥಾನಕ್ಕೆ ಏನೂ ಇಲ್ಲದೇ ಮಾಡಿಕೊಂಡವರಿಗೆ ಆಗಿದೆ. ಅದಾದ ಮೇಲೆ ಈ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂಥ ಗಣೇಶ್ ಭಟ್ರು, ಗಣೇಶ್ ಭಟ್ರ ಮಗ ಅನಂತರಾಮ್ ಭಟ್ರು ಕೂಡ ಸೇರಿ ಈ ದೇವಸ್ಥಾನವನ್ನು ಅವತ್ತಿಂದ ಇವತ್ತವರೆಗೂ ಜೀರ್ಣೋದ್ಧಾರ ಮಾಡ್ಕೊಂಡು ಬಂದಿದ್ದಾರೆ. ಊರಿನ ಎಡದಾಳು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಇದಕ್ಕೆ ಸಹ ಎಲ್ಲ ಸಹಕಾರವನ್ನು ನೀಡಿದ್ದಾರೆ. ಹಾಗಾಗಿ ಇಲ್ಲಿವರೆಗೆ ನಡ್ಸ್ಕೊಂಡು ಬಂದಿದ್ದೀವಿ. ಇಲ್ಲಿವರೆಗೆ ಇಷ್ಟು ಮಟ್ಟದಲ್ಲಿ ಕೆಲಸ ಆಗಿದೆ.
ಇನ್ನು ಮುಂದೆ
ಇದೀಗ ಕಳಸೇಶ್ವರನ ಸಂಬಂಧಪಟ್ಟ ಜಾಗನೇ ಇದು,
ಇನ್ನು ಮುಂದೆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ಜಾಗ.
ಕಳಸೇಶ್ವರಕ್ಕೂ ಸಂಬಂಧಪಟ್ಟ ಜಾಗನೇ ಜಾಗ ಇದು.
ಸಂಬಂಧಪಟ್ಟಿದ್ದ ಜಾಗ ಇದು.
ಹಾ,
ಈಗ ಎಷ್ಟು ವರ್ಷದಿಂದ ಇದು ಪೂಜೆ ಎಲ್ಲ ಮಾಡ್ಕೊಂಡು ಬಂದಿದೆ ಸರ್?
ಇದು ನಮಗೆ ಗೊತ್ತಿದ್ದಂಗೆ ಈಗ ಒಂದು ತಲೆಮಾರಿಂದ ಐವತ್ತಾರು ವರ್ಷಗಳಿಂದ ಈ ನಮ್ಮ ಗಣೇಶ್ ಭಟ್ರು ತಂದೆ, ಗಣೇಶ್ ಭಟ್ರ ಮಗ ಅನಂತರಾಮ್ ಭಟ್ರು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಆ, ಅದಕ್ಕಂತ ಮೊದಲು ಅವ್ರ ಮನೆ ತಂದವರೇ ಮಾಡ್ಕೊಂಡಿದ್ರು, ಈಗಲೂ ಅವ್ರ ಮನೆ ತಂದವರೇ ಮಾಡ್ಕೊಂಡಿದ್ದಾರೆ.
ಈ ಗ್ರಾಮದಲ್ಲಿ ಎಷ್ಟು ದೇವಸ್ಥಾನ ಇದೆ ಸರ್ ಮುಜ ಮುಜರಾಯಿ ಇಲಾಖೆ ಸಂಬಂಧಪಟ್ಟಿದೆ ಇಲ್ಲಿ ಸುತ್ತಮುತ್ತ ನಿಮ್ಮ ಎಡದಾಲ್ ಗ್ರಾಮದಲ್ಲಿ?
ಇಲ್ಲಿಯ
ಎರಡು ಇದಾವೆ,
ಎಡದಾಳ ಗ್ರಾಮದಲ್ಲಿ ಗೋಪಿನಾಥ ಮತ್ತು ಅಲ್ಲಿ ಕೆಳಗಡೆ ಗೋಪಾಲಕೃಷ್ಣ ಅನ್ನೋದು ಎರಡು ದೇವಸ್ಥಾನ ಇದೆ.
ಎರಡು. ಗೋಪಾಲಕೃಷ್ಣ,
ಆ ಗೋಪಾಲಕೃಷ್ಣ ದೇವಸ್ಥಾನನು ಇವತ್ತಿಗೂ ಕೂಡ ಅದು ಅವತ್ತೇ ಹೇಗಿತ್ತು ಹೀಗೇನೆ ಉಂಟು ಬಿಟ್ರೆ ಈಗಲೂ ಶಂಕರ ಭಟ್ರ ಮಗ ಪೂಜೆ ಮಾಡ್ಕೊಂಡು ಬರ್ತಿದ್ದಾರೆ ಅಷ್ಟೇ ಬಿಟ್ರೆ ಅಭಿವೃದ್ಧಿ ಕಾರ್ಯಕ್ಕೆ ಅದೇನು ಇಷ್ಟ ತನಕ ಆಗಿಲ್ಲ.
ಅದೇ ಶಂಕರ್ ಭಟ್ರ ಮಗ, ಶೇಖರ್ ಭಟ್ರು ಮಗ ಶೇಖರ್ ಭಟ್ರು ಈಗ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಶಂಕರ ಭಟ್ರ ಮಗ ಶೇಖರ್ ಭಟ್ರು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಆಗ
ಈಗ ಇವತ್ತು ನಡೆಯುವಂಥದ್ದು ಪೂಜೆ, ವಿಶೇಷ ಪೂಜೆ ಏನು ಸರ್?
ಇವತ್ತು ನಡೆಯುವಂಥದ್ದು ವರ್ಷದಲ್ಲಿ ಒಂದು ದಿವಸ ಇಲ್ಲಿ ಗೋಪಿ ಗೋಪಿನಾಥ ಸ್ವಾಮಿ ದೇವಸ್ಥಾನದಲ್ಲಿ ವರ್ಧಾಂತಿ ಅಂತೇಳಿ ವರ್ಷಕ್ಕೊಂದು ದಿವಸ ವಿಶೇಷ ಪೂಜೆ ನಡೀತದೆ. ಇಷ್ಟು ವರ್ಷ ಹಿಂದೆ ನಾವು ಒಂದು ಎರಡು ಮೂರು ವರ್ಷ ನಾಲ್ಕು ವರ್ಷಗಳಿಂದ ಇದಕ್ಕಂತಲೂ ಜಾಸ್ತಿ ಆಗಿ ಹನ್ನೊಂದು ವರ್ಷಗಳಿಂದ ನಾವು ಶಕಟಾಪುರದ ಗುರುಗಳನ್ನು ಕರೆಸಿ ಇಲ್ಲಿ ಇದರ ಪೂಜೆ ಪುರಸ್ಕಾರಗಳನ್ನು ಜಾಸ್ತಿಯಾಗಿ ಮಾಡ್ಕೊಂಡು ಬಂದಿದ್ವಿ. ಹೋದ ವರ್ಷ ಈ ವರ್ಷದಿಂದ ನಮಗೆ ಸ್ವಲ್ಪ ಅನಾನುಕೂಲ ಇರೋದ್ರಿಂದ ಮತ್ತು ಮಳೆ ವಾತಾವರಣ ಇರೋದ್ರಿಂದ ನಾವು ಇದ್ದ ಮಟ್ಟದಲ್ಲೇ ವರ್ಧಾಂತಿಯನ್ನು ಮಾಡ್ಕೊಂಡು ಹೋಗ್ತಿದ್ದೀವಿ.
ಅಂದ್ರೆ ಈ ಸರಿ ಸುಮಾರು ದೇವಸ್ಥಾನ ಕೆಲಸ ಮಾಡಿಸೋದು, ಹಂಗಾಗಿ ಈ ಸರಿಗೆ ಬೇಡ, ನೆಕ್ಸ್ಟಿಗೆಲ್ಲ ಇಟ್ಟು ಮಾಡ್ಸೋಣ ಅಂತೇಳಿ ಇದು ಮಾಡ್ತಾರೆ.
ಕೆಲಸನೂ ಮಾಡಿಸಿದ್ದೀವಿ, ಬಾಡಿಗೆ ಮಾಡೋಣ ಅಂತ ಮಾಡಿದ್ದೀವಿ.
ಕೃಷ್ಣ ಎನಬಾರದೆ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನಬಾರದೆ. ನೀಗದಾಲೋಚನೆ ರೋಗಪತ್ರದೊಳು.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.